ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರ ಆಹಾರ ಪದ್ಧತಿ ಹೇಗಿರಬೇಕು ಅನ್ನೋದನ್ನು ನೋಡೋಣ. ಅರಳಿ ಎಲೆ, ಅಮೃತ ಬಳ್ಳಿ ಎಲೆ ಮತ್ತು ಬೇವಿನ ಎಲೆ. ಕಿಡ್ನಿ ಸಮಸ್ಯೆ ಇರೋರು ಪ್ರೋಟೀನ್ ಇರುವ ಆಹಾರಗಳನ್ನ ಸಂಪೂರ್ಣವಾಗಿ ಕಡಿಮೆ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಬೇಕು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರ ಆಹಾರ ಪದ್ಧತಿ ಹೇಗಿರಬೇಕು ಅನ್ನೋದನ್ನು ನೋಡೋಣ. ಕಿಡ್ನಿ ಸಮಸ್ಯೆ ಹೆಚ್ಚಾಗಿದೆ ಅಂದ್ರೆ ಪಿತ್ತ ವೃದ್ಧಿಕರವಾಗಿರ್ತಕ್ಕಂಥ ಆಹಾರಗಳನ್ನು ಮುಖ್ಯವಾಗಿ ಕಡಿಮೆ ಮಾಡಬೇಕು. ಪಿತ್ತ ಮತ್ತು ಕಫ ವೃದ್ಧಿಯಿಂದನೇ ಇದು ಬರ್ತದೆ. ಅವುಗಳನ್ನ ಸಮತೋಲನ ಮಾಡಿಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಪಿತ್ತ ಮತ್ತು ಕಫ ಈ ಪರಸ್ಪರ ಏನಂತ ಹೇಳಿದ್ರೆ, ಒಂದು ತಣ್ಣಗೆ ಮಾಡೋದು, ಒಂದು ಉಷ್ಣ ಮಾಡೋದು, ಅಲ್ಲಿ ಎರಡೂ ವಿಕಾರ ಆಗಿರ್ತದೆ. ಅದಕ್ಕಾಗಿ ಏನಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ಹೇಳ್ತಾರೆ, ತೀರ್ಥ ತಗೊಂಡ್ರೆ ತಂಪು, ಆರತಿ ತಗೊಂಡ್ರೆ ಉಷ್ಣ ಅಂತ ಹೇಳಿ. ಆ ಪರಿಸ್ಥಿತಿ ಅವರಲ್ಲಿ ಇರ್ತದೆ. ಅದನ್ನ ಬ್ಯಾಲೆನ್ಸ್ ಮಾಡೋದು ತುಂಬಾ ಬಹಳ ಜಾಣ್ಮೆಯಿಂದ ಬ್ಯಾಲೆನ್ಸ್ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಕಿಡ್ನಿ ಸಮಸ್ಯೆ ಆ ಒಂದು ವಿಕೋಪಗಳು ಹೆಚ್ಚಾಗಿ ಕೊನೆಗೆ ಡಯಾಲಿಸಿಸ್, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಮನುಷ್ಯ ಬದುಕೋದಕ್ಕೆ ಅಸಾಧ್ಯ ಆಗುತ್ತೆ. ಅದಕ್ಕೆ ಕಿಡ್ನಿ ಸಮಸ್ಯೆಯನ್ನ ಆಹಾರ ಪದ್ಧತಿಯನ್ನ ಸರಿಯಾಗಿ ತಿಳ್ಕೊಳ್ಳೋದ್ರ ಮೂಲಕ ನಾವು ಆಹಾರದಿಂದಲೇ ಆ ಸಮಸ್ಯೆಯನ್ನ ನಿಧಾನಗತಿಯಲ್ಲಿ ಅದನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬಹುದಾಗುತ್ತೆ. ಮೊದಲನೇದಾಗಿ ಕಿಡ್ನಿ ಸಮಸ್ಯೆ ಇರೋರು ಪ್ರೋಟೀನ್ ಇರುವ ಆಹಾರಗಳನ್ನ ಸಂಪೂರ್ಣವಾಗಿ ಕಡಿಮೆ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಬೇಕು. ಪ್ರೋಟೀನ್ ಇರೋ ಹಾಲ್ ಆಹಾರಗಳಂತ ಹೇಳಿದ್ರೆ ಏನು? ಹಾಲು, ಮಾಂಸ, ಮೊಟ್ಟೆ, ಕಾಳುಗಳು, ಇವೆಲ್ಲ ಮಾಂಸಾಹಾರ, ಇವೆಲ್ಲವುಗಳನ್ನ ಸಂಪೂರ್ಣವಾಗಿ ಕಮ್ಮಿ ಮಾಡ್ಬೇಕು. ಮಾಂಸ, ಮೊಟ್ಟೆ ಅಂತೂ ನಿಲ್ಲಿಸೇ ಬಿಡ್ಬೇಕು. ಹಾಗೆ ಕಾಳುಗಳು ಮತ್ತು ಹಾಲು, ಆ ಹಾಲಿನ ಉತ್ಪನ್ನಗಳನ್ನ ನಿಯಮಿತವಾಗಿ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಅದನ್ನ ಸೇವನೆ ಮಾಡಬೇಕು. ಉದಾಹರಣೆಗೆ ಹೆಸರು ಕಾಳು ತಿನ್ನಬೇಕು ಅಂತ ಹೇಳಿದ್ರೆ ಕಾಳಿನಲ್ಲಿ ಹೆಸರು ಕಾಳು ಮಾತ್ರ ಕಿಡ್ನಿ ಸಮಸ್ಯೆ ಇರ್ಬೇಕಾದ್ರೆ ಅದು ಮಾತ್ರ ತಿನ್ನಕ್ಕೆ ಯೋಗ್ಯ, ಬೇರೆ ಯಾವ್ದು ಕಾಳನ್ನು ತಿನ್ನೋದ್ ಬೇಡ. ಅದನ್ನ ತಿನ್ಬೇಕಂದ್ರೆ ಪಲ್ಯದ ರೂಪದಲ್ಲಿ ತಿನ್ನೋದಕ್ಕಿಂತ ಸಾಂಬಾರಿನ ರೂಪದಲ್ಲಿ ತಿನ್ನೋದು. ಹಾಗೇನೆ ಹಾಲನ್ನು ಸೇವನೆ ಮಾಡ್ಬೇಕಾದ್ರೆ ಅದನ್ನ ವಾರಕ್ಕೆ ಒಂದ್ಸಲಿನ ಎರಡ್ ಸಲ ನಾಟಿ ಹಸುವಿನ ಹಾಲಿದ್ರೆ ಅದನ್ನು ಕೂಡ ಸೇವನೆ ಮಾಡೋದು. ತುಪ್ಪ ಆದ್ರೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ತುಪ್ಪವನ್ನ ಸೇವನೆ ಮಾಡಬಹುದು. ಆದ್ರೆ ಅದನ್ನ ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದ ತೊಂದರೆ ಆಗುತ್ತೆ. ಅದರ ಜೊತೆಗೆ ಹುಳಿ ಮತ್ತು ಖಾರದ ಪದಾರ್ಥಗಳನ್ನ ಸಂಪೂರ್ಣವಾಗಿ ಕಡಿಮೆ ಮಾಡ್ತಾ ಬರ್ಬೇಕು. ಇದರಿಂದ ಏನಾಗುತ್ತೆ, ಯೂರಿಕ್ ಆಸಿಡ್, ಬ್ಲಡ್ ಯೂರಿಯಾ ಜಾಸ್ತಿ ಆಗುತ್ತೆ. ಪ್ರೋಟೀನ್ ಪದಾರ್ಥ ಹೆಚ್ಚು ತಿಂದಾಗ ಕ್ರಿಯೇಟಿನ್ ಜಾಸ್ತಿ ಆಗುತ್ತೆ ಮತ್ತು ಹುಳಿ ಮತ್ತು ಖಾರದ ಪದಾರ್ಥಗಳನ್ನು ಹೆಚ್ಚು ತಿಂದಾಗ ಬ್ಲಡ್ ಯೂರಿಯಾ, ಯೂರಿಕ್ ಆಸಿಡ್ ಇವೆಲ್ಲ ಜಾಸ್ತಿ ಆಗ್ತವೆ. ಅದಕ್ಕೆ ಹುಳಿ ಮತ್ತು ಖಾರದ ಪದಾರ್ಥಗಳನ್ನ ತುಂಬಾ ಕಮ್ಮಿ ಮಾಡಬೇಕು. ಉಪ್ಪಿನಕಾಯಿ ಆದ ಅಂತದೇನು ತಿನ್ಲಿಕ್ಕೆ ಹೋಗಬಾರ್ದು. ಮತ್ತೆ ಅಸಿಡಿಕ್ ಅಂಶ ಇರತಕ್ಕಂಥ ಪದಾರ್ಥಗಳನ್ನ ತಿನ್ನಬಾರ್ದು. ಯಾವ್ದಂದ್ರೆ ಟೀ, ಕಾಫಿ ಇಂತಹ ಪದಾರ್ಥಗಳು, ಕೋಲ್ಡ್ ಡ್ರಿಂಕ್ಸ್ ಇವು ಯಾವ್ದನ್ನು ಮುಟ್ಲೇಬಾರ್ದು. ಮತ್ತೆ ಬೇಕರಿ ಪದಾರ್ಥಗಳು, ಕರಿದ ಪದಾರ್ಥಗಳು, ಇವೆಲ್ಲ ಅಸಿಡಿಕ್ ಪದಾರ್ಥಗಳು ಅಂತ ಹೇಳ್ತಾರೆ. ಇದಕ್ಕೆ ಅಸಿಡ್ ಅನ್ನ ಹೆಚ್ಚು ಉತ್ಪತ್ತಿ ಮಾಡತಕ್ಕಂಥ ಪದಾರ್ಥಗಳು ಹುಳಿ ಮತ್ತು ಖಾರದಲ್ಲಿ ಇರ್ತದೆ, ಅದರ ಜೊತೆಗೆ ಇದರಲ್ಲಿ ಹೆಚ್ಚಿರ್ತದೆ. ಬೇಕರಿ ಪದಾರ್ಥದಲ್ಲಿ ಟೇಸ್ಟಿಂಗ್ ಪೌಡರ್ ಇರ್ತದೆ, ಬೇಕಿಂಗ್ ಪೌಡರ್ ಇರ್ತದೆ, ಡಾಲ್ಡಾ ಇರ್ತದೆ ಮತ್ತು ಸಕ್ಕರೆ ಇರ್ತದೆ.
ಮೈದಾ ಇರ್ತದೆ. ಈ ಐದೇ ಬೇಕರಿಗೆ ಮುಖ್ಯವಾಗಿರ್ತಕ್ಕಂಥ ಪದಾರ್ಥಗಳು, ಎಲ್ಲ ಬೇಕರಿ ಪದಾರ್ಥಗಳಲ್ಲಿ ಇದ್ದೇ ಇರ್ತವೆ. ಈ ಐದು ಏನಂತ ಹೇಳಿದ್ರೆ ಕಿಡ್ನಿಯನ್ನ ನಾಶ ಮಾಡತಕ್ಕಂಥ ಮೂಲ ಕಾರಣಗಳಾಗ್ತವೆ. ಅದಕ್ಕೆ ಇವನ್ನೆಲ್ಲ ಬಿಡಬೇಕು. ಆಮೇಲೆ ಆ ಏನಂತ ಹೇಳಿದ್ರೆ ನಾರ್ಮಲ್ ಉಪ್ಪನ್ನ ತಿನ್ನಬಾರ್ದು, ಅಯೋಡಿನ್ ಸಾಲ್ಟ್ ಅನ್ನ ಬಿಡಬೇಕು. ಅದರ ಬದಲಿಗೆ ಸೈಂಧವ ಲವಣವನ್ನ ಅಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡೋದು ರೂಢಿ ಮಾಡ್ಕೊಳ್ಬೇಕು. ನಾರ್ಮಲ್ ಉಪ್ಪು ತಿನ್ನೋದ್ರಿಂದನೂ ಕೂಡ ಅಯೋಡಿನ್ ಉಪ್ಪು ತಿನ್ನೋದ್ರಿಂದ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಆ ಸೋಡಿಯಂ ಲೆವೆಲ್ ವ್ಯತ್ಯಾಸ ಆಗುತ್ತೆ. ಅದರ ಜೊತೆ ಜೊತೆಗೆ ಆ ಯೂರಿನ್ ಏನಾಗುತ್ತೆ ಅಂತ ಹೇಳಿದ್ರೆ ಕಿಡ್ನಿಗೆ ಅಧಿಕ ಒತ್ತಡ ಆಗುತ್ತೆ, ತುಂಬಾ ಒತ್ತಡ ಆಗುತ್ತೆ. ಒಂದು ಚಮಚ ನಾವು ಉಪ್ಪನ್ನ ಹೊರಗೆ ಹಾಕ್ಬೇಕಂದ್ರೆ ಐದು ಲೀಟರ್ ನೀರು ಕುಡಿಬೇಕು. ಒಂದು ತೊಲೆ ಉಪ್ಪನ್ನ, ಆ ಅಯೋಡಿನ್ ಉಪ್ಪನ್ನ ಹೊರಗೆ ಹಾಕ್ಬೇಕಂದ್ರೆ ಐದು ಐದು ಲೀಟರ್ ನೀರು ಕುಡಿಬೇಕು. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾರಿಗೆ ಕೇವಲ ಒಂದೇ ಲೀಟರ್ ಕುಡಿಬೇಕಂತ ಹೇಳ್ತಾರೆ. ಒಂದು ಲೀಟರ್ ನೀರು ಕುಡಿದು ಆ ಒಂದು ಚಮಚ ಉಪ್ಪನ್ನ ಹೊರಗೆ ಹಾಕ್ಲಿಕ್ಕಾದ್ರೆ ಅದಲ್ಲೇ ಕಿಡ್ನಿಯಲ್ಲಿ ಏನ್ ಮಾಡ್ತದೆ, ಕಿಡ್ನಿಯ ಜೀವಕೋಶಗಳಾಗಿರ್ತಕ್ಕಂಥ ನೆಫ್ರಾನ್ಸ್ ಗಳನ್ನ ಅದು ನಾಶ ಮಾಡ್ತಾ ಹೋಗುತ್ತೆ. ಇನ್ನಷ್ಟು ಕಿಡ್ನಿ ಸಮಸ್ಯೆ ವೃದ್ಧಿ ಆಗುತ್ತೆ. ಅದಕ್ಕಾಗಿ ನಾರ್ಮಲ್ ಉಪ್ಪನ್ನ ಅತಿ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಆ ಉಪ್ಪೇ ತಿನ್ನದಂಗೆ ಸ್ವಲ್ಪ ಮೇಂಟೈನ್ ಮಾಡಿದ್ರು ಕೂಡ ಒಂದ್ ಸ್ವಲ್ಪ ದಿವಸ ಅದು ತುಂಬಾ ಒಳ್ಳೆಯದು. ಇನ್ನ ಇದಾದ ಮೇಲೆ ಆ ರಾತ್ರಿ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು ಮೋಸ್ಟ್ ಡೇಂಜರ್. ಅದರಿಂದ ಪಿತ್ತ ಮತ್ತು ಕಫ ವಿಕಾರಗಳಾಗ್ತವೆ. ರಾತ್ರಿ ತಡವಾಗಿ ಮಲಗಿದ್ರೆ ಪಿತ್ತ ವಿಕಾರ, ಬೆಳಗ್ಗೆ ತಡವಾಗಿ ಎದ್ರೆ ಕಫ ವಿಕಾರ, ಹಗಲೊತ್ತು ಮಲಗಿದ್ರೆ ಕಫ ವಿಕಾರ. ಅದಕ್ಕಾಗಿ ಆ ಒಂದು ಆ ದುಶ್ಚಟದಿಂದ ದೂರ ಇರಬೇಕು. ಕಿಡ್ನಿ ಸಮಸ್ಯೆ ಆಹಾರ ಪದ್ಧತಿ ಮತ್ತು ಹೇಗಿರಬೇಕು ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳಿ. ಸೊಪ್ಪಾಗ್ಲಿ ತರಕಾರಿ ಆಗ್ಲಿ ಅದನ್ನ ಕುದಿಸಿ ನೀರು ಬಸ್ತು ನೀರು ಬಸ್ತು ಅದನ್ನ ಒಗ್ಗರಣೆ ಹಾಕಿ ತಿನ್ಬೋದು. ಒಗ್ಗರಣೆ ಹಾಕೋದು ಹೇಗೆ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಗಾಣದೆಣ್ಣೆ ಅಥವಾ ದೇಶೀಯ ತುಪ್ಪ ಒಂದು ಅರ್ಧ ಚಮಚ, ಅದರಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಒಂದ್ ಎರಡ್ ಮೂರು ಕಾಳು ಮೆಣಸು, ಕಾಲು ಚಮಚಗಿಂತನೂ ಕಡಿಮೆ ಹಸಿ ಶುಂಠಿ ಪೇಸ್ಟು, ಮತ್ತೆ ಇವು ಖಾರದ ಗುಣವನ್ನು ಹೊಂದಿದಾವಂತ ನೀವು ಹೇಳ್ಬೋದು. ಮೆಣಸಿನಕಾಯಿ ಹಾಕೋದಕ್ಕಿಂತ ಈ ಖಾರದ ಗುಣದಲ್ಲಿ ಸ್ವಲ್ಪ ಔಷಧಿ ಸತ್ವಗಳಿದಾವೆ. ಅದಕ್ಕೆ ಇವನು ಕಡಿಮೆ ಪ್ರಮಾಣದಲ್ಲಿ ಹಾಕೊಂಡು ಈ ತರ ಅರಿಶಿನ ಪುಡಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಅಂತಹ ಒಂದು ಪದಾರ್ಥಗಳನ್ನ ನೀವು ಸೇವನೆ ಮಾಡ್ಬೇಕು. ಈ ರೀತಿ ಒಗ್ಗರಣೆ ಹಾಕೋದು. ಇದಕ್ಕೆ ಪಲ್ಯ, ತರಕಾರಿಗೆ ಹಾಕಿದ್ರೆ ಪಲ್ಯ ಆಗುತ್ತೆ. ಮತ್ತೆ ಹೆಸರು ಬೇಳೆ ಮತ್ತು ಅಕ್ಕಿ ಕುದಿಸಿ ಅದಕ್ಕೆ ಹಾಕಿದ್ರೆ ಆ ಕಿಚಡಿ ಆಗುತ್ತೆ. ಹೆಸರು ಬೇಳೆನ ತುಂಬಾ ಕಮ್ಮಿ ಯೂಸ್ ಮಾಡ್ಬೇಕಂತ ಹೇಳಿದ್ರೆ ವಾರಕ್ಕೆ ಒಂದ್ ಎರಡು ಸಲ ಹೆಸರು ಬೇಳೆ ಯೂಸ್ ಮಾಡಿ ಕಿಚಡಿ ಸ್ವಲ್ಪ ಮಾಡ್ಕೋಬಹುದು. ಅದೇ ಅನ್ನಕ್ಕೆ ಈ ತರ ಒಗ್ಗರಣೆ ಹಾಕಿದ್ರೆ ಪಲಾವ್ ಆಗುತ್ತೆ. ಹೀಗೆ ಇದೇ ಒಗ್ಗರಣೆಯನ್ನ ಹಾಕ್ತಕ್ಕಂಥ ಸಿಸ್ಟಮ್ ಅನ್ನ ಎಲ್ಲದರಲ್ಲೂ ಫಾಲೋ ಮಾಡ್ಬೇಕು. ಮತ್ತೆ ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ನಾವೇನ್ ಮಾಡಬಾರ್ದು ಅಂತ ಹೇಳಿದ್ರೆ ಈ ಅಧಿಕವಾಗಿ ನೀರನ್ನ ಕುಡಿಬಾರ್ದು. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು ಯಾರಿಗೆ ಯೂರಿನ್ ಔಟ್ಪುಟ್ ಚೆನ್ನಾಗಿರುತ್ತೆ ಅಂತವ್ರು ಒಂದ್ ಲೀಟರ್ ಮೇಲೆ ಡಾಕ್ಟರ್ ನಿಗದಿ ಮಾಡಿದಷ್ಟು ಕುಡಿಬೇಕು. ಯೂರಿನ್ ಔಟ್ಪುಟ್ ಸರಿಯಾಗಿಲ್ದೇ ಇರೋರು ಒಂದ್ ಲೀಟರ್ ಒಳಗಡೆನೆ ಸೇವನೆ ಮಾಡೋದನ್ನ ರೂಢಿ ಇಟ್ಕೊಳ್ಬೇಕು. ಇಲ್ಲಿ ಮುಖ್ಯವಾಗಿ ಡಯಾಲಿಸಿಸ್ ಮಾಡಿ ಏನ್ ಮಾಡ್ತಾರೆ, ನೀರನ್ನು ತೆಗಿತಾರೆ. ಅದರ ಬದಲಾಗಿ ನಾವು ನೀರೇ ಕಡಿಮೆ ಕುಡಿದ್ರೆ ಅದೇನಾಗುತ್ತೆ, ಬ್ಯಾಲೆನ್ಸ್ ಇರ್ತದೆ. ಪದೇ ಪದೇ ಡಯಾಲಿಸಿಸ್ ಮಾಡೋದು ತಪ್ಪುತ್ತೆ. ನಮ್ಮ ಆಯುರ್ವೇದದಲ್ಲಿ ಉದ್ವರ್ತನ ಚಿಕಿತ್ಸೆ ಅಂತ ಬರ್ತದೆ. ಆ ಉದ್ವರ್ತನ ಚಿಕಿತ್ಸೆ ಮಾಡೋದ್ರಿಂದ ನ್ಯಾಚುರಲ್ ಡಯಾಲಿಸಿಸ್ ತರ ಕೆಲಸ ಮಾಡುತ್ತೆ. ದೇಹದಲ್ಲಿ ಒಳಗಿರ್ತಕ್ಕಂಥ ನೀರಿನ ಅಂಶ ತೆಗೆದು ಆ ಕಫ ವಿಕಾರಗಳು ಮತ್ತು ಪಿತ್ತ ವಿಕಾರಗಳಿಂದ ಆಗಿರ್ತಕ್ಕಂಥ ಕಿಡ್ನಿಯ ಒಂದು ಡ್ಯಾಮೇಜಸ್ಗಳನ್ನ ಅದು ತಡೀತದೆ. ಅದಕ್ಕೆ ಎಷ್ಟೋ ಜನರಿಗೆ ನಾವು ಈ ಉದ್ವರ್ತನ ಚಿಕಿತ್ಸೆಯನ್ನ ಮಾಡಿ ಸುಮಾರು ಏಳು ಎಂಟು ಕ್ರಿಯೇಟಿನ್ ಇರೋರ್ನು ಕೂಡ ಆ, ಸಹಜ ಸ್ಥಿತಿಗೆ ಬಂದಿರೋದನ್ನ ನಾವು ಕಂಡಿದ್ದೇವೆ. ನಮ್ಮ ಆಶ್ರಮದಲ್ಲಿ ಈ ಚಿಕಿತ್ಸೆನ ಬಹಳ ಜನ ಮಾಡಿಸ್ಕೊಳ್ತಾರೆ ಬಂದು. ಅದಕ್ಕೆ ಇನ್ನೂ ಡಯಾಲಿಸಿಸ್ ಮಾಡಿಲ್ಲ ಅಂದ್ರೆ ಒಂದ್ಸರಿ ಈ ಚಿಕಿತ್ಸೆಯನ್ನ ಟ್ರೈ, ನೂರಕ್ಕೆ ಎಂಬತ್ತು ಪ್ರತಿಶತ ಜನರು ಈ ಚಿಕಿತ್ಸೆಯನ್ನು ಮಾಡಿಸ್ಕೊಂಡಾಗ ಡಯಾಲಿಸಿಸ್ ಇಲ್ಲದಂಗೆ ತಮ್ಮ ಕಿಡ್ನಿ ಸಮಸ್ಯೆಗಳನ್ನ ಸರಿ ಮಾಡ್ಕೋಬಹುದು. ಸರಿಯಾಗಿ ಪಥ್ಯ, ಪ್ರಾಣಾಯಾಮ, ಆಹಾರ ಪದ್ಧತಿಯನ್ನ ಫಾಲೋ ಮಾಡಿದ್ರೆ ನೂರಕ್ಕೆ ಎಂಬತ್ತು ಪ್ರತಿಶತ ಜನ ಡಯಾಲಿಸಿಸ್ ಇಲ್ದಂಗೆ ಮತ್ತೆ ಕಿಡ್ನಿ ಜೀವಕೋಶಗಳನ್ನ ರೀಜನರೇಷನ್ ಮಾಡ್ಕೋಬಹುದು ಆಯುರ್ವೇದ ಉದ್ವರ್ತನ ಚಿಕಿತ್ಸೆ ಮೂಲಕ, ಆಯುರ್ವೇದ ಔಷಧಿಗಳ ಮೂಲಕ. ಹೀಗೆ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರಲ್ಲಿ ಯಾವ ರೀತಿ ಆಹಾರ ಪದ್ಧತಿ ಇರಬೇಕು, ಯಾವ ರೀತಿ ಜೀವನ ಕ್ರಮ ಇರಬೇಕು ಅನ್ನೋದನ್ನ ನಾವು ತಿಳಿಸ್ಕೊಟ್ವಿ. ಮತ್ತೊಂದಿಷ್ಟು ಒಂದು ಕಷಾಯ, ಒಂದ್ ಎರಡು ಮೂರು ಕಷಾಯ ಹೇಳ್ತೇವೆ, ಅದನ್ನು ಕೂಡ ತಾವು ಬಳಸ್ಬೋದು. ಒಂದು ಮುಷ್ಟಿ ಶರಪುಂಕ, ಅದನ್ನ ಎರಡು ಲೋಟ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಲೋಟ ಕಿಳಿಬೇಕು ಎರಡು ಲೋಟದಿಂದ. ಅದನ್ನ ಶೋಧಿಸಿ ಬೆಳಗ್ಗೆ ಯಾವಾಗ ನಮ್ಗೆ ನೀರು ಕುಡಿಬೇಕನ್ಸುತ್ತೆ ಆ ನೀರ್ ಬದಲಾಗಿ ಇದೇ ಕಷಾಯ ಕುಡಿಯೋದು. ಮಧ್ಯಾಹ್ನ ಆ ಎರಡು ಚಮಚ ಗೋಕ್ಷುರ ಅಂದ್ರೆ ನೆಗ್ಗಿಲ ಮುಳ್ಳನ್ನ ಆ ಎರಡು ಲೋಟ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕುದಿಸಿ ಮಧ್ಯಾಹ್ನ ಕುಡಿಯೋದು. ಸಂಜೆ ಹೊತ್ತಿನಲ್ಲಿ ಪುನರ್ನವ ಅಂತ ಬರ್ತದೆ, ಆ ಪುನರ್ನವ ಅದರ ಒಂದು ಆ ಕ್ವಾತಚೂರ್ಣವನ್ನ ಎರಡು ಚಮಚದಷ್ಟು ಎರಡು ಲೋಟ ನೀರಿನಲ್ಲಿ ಹಾಕಿ ಕುದಿಸಿ ಅರ್ಧ ಲೋಟ ಇಳಿಸಿ ಅದನ್ನ ಸೇವನೆ ಮಾಡೋದು. ಹಾಗೂ ಒಂದ್ ದಿವಸ ಈ ಮೂರು ಕಷಾಯಗಳಲ್ಲಿ ಮತ್ತೊಂದು ಬದಲಾವಣೆ ಮಾಡ್ಕೋಬೋದು. ಯಾವ್ದಾದ್ರು ಒಂದು ಅವಾಯ್ಡ್ ಮಾಡಿ ಅದರ ಬದಲಾಗಿ ಏನ್ ಬಳಸ್ಬೋದು ಅಂದ್ರೆ ಆ ಅರಳಿ ಎಲೆ, ಅಮೃತ ಬಳ್ಳಿ ಎಲೆ ಮತ್ತು ಬೇವಿನ ಎಲೆ. ಅರಳಿ ಎಲೆ, ಅಮೃತ ಬಳ್ಳಿ ಎಲೆ, ಬೇವಿನ ಎಲೆ ಈ ಮೂರು ಒಂದೊಂದು ಮುಷ್ಟಿ ಎರಡು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಆ ಒಂದು ಕಷಾಯವನ್ನು ಕೂಡ ನೀವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಮೂರು ಕಷಾಯಗಳಲ್ಲಿ ಯಾವ್ದಾದ್ರು ಒಂದು ಬದಲಾವಣೆ ಮಾಡಿ ಆ ಕಷಾಯವನ್ನು ಸೇವನೆ ಮಾಡಬಹುದು. ಈ ಕಷಾಯಗಳನ್ನ ನಾವು ದಿನಕ್ಕೆ ಮುನ್ನೂರು ಎಂ ಎಲ್ ಕುಡಿಯೋ ಸಂದರ್ಭದಲ್ಲಿ ಏನೊಂದು ವಿಶೇಷ ಸೂಚನೆ ಅಂದ್ರೆ, ನೀರು ಕಡಿಮೆ ಕುಡಿತಕ್ಕಂಥ ಸಂದರ್ಭ ಇದ್ದಾಗ ನೀರಿನ ದಾಹ ಯಾವಾಗ ಆಗಿರುತ್ತೆ ಅವಾಗ ಈ ಕಷಾಯಗಳನ್ನ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೊತ್ತು ಕುಡಿಯೋದು ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತೇನೆ. ಆತ್ಮೀಯರೇ, ಈ ಕಿಡ್ನಿ ಸಮಸ್ಯೆ ಬರ್ಲಿಕ್ಕೆ ಕಾರಣ ಅಂದ್ರೆ fast food, junk food, bakery ಪದಾರ್ಥಗಳು, ಹೆಚ್ಚು ಕೆಮಿಕಲ್ ಔಷಧಿಗಳನ್ನ ಸೇವನೆ ಮಾಡೋದು, ಮಾನಸಿಕ ಒತ್ತಡಗಳು, ಹೀಗೆ ಎಲ್ಲ ಕಾರಣಗಳಿಂದ ಇಂತಹ ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದಕ್ಕೆ ಅವೆಲ್ಲವುಗಳನ್ನ ಸರಿಪಡಿಸಿಕೊಂಡು ನಮ್ಮ ಕಿಡ್ನಿಗಳನ್ನ ರಕ್ಷಣೆಯಿಂದ ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅಂತಕ್ಕಂಥ ವಿಶೇಷ ಸೂಚನೆಯನ್ನು ಕೊಡ್ತಾ ಮಾಹಿತಿ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಈ ಆರೋಗ್ಯ ಶಿಬಿರ ಅಂತ ಹೇಳಿದ್ರೆ ಒಂದರ ಲೈಫ್ ಟೈಮ್ ಇನ್ಶೂರೆನ್ಸ್ ಇದ್ದಂಗೆ. ಎಲ್ಲ ಕಡೆಗೆ ನೀವು ಹೋಗಿ ಕಾಯಿಲೆ ಬಂದ ಮೇಲೆ ಔಷಧಿ ಕೊಡ್ತಾರೆ. ಈ ಶಿಬಿರದಲ್ಲಿ ನೀವು ಭಾಗವಹಿಸೋದ್ರಿಂದ ಕಾಯಿಲೆನೇ ಬರದಂತೆ ಹೇಗೆ ಬದುಕಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೇವೆ. ನೀವು ಪದೇ ಪದೇ ಆಸ್ಪತ್ರೆಗೆ ಅಲಿಯೋದು, ಔಷಧಿ ಅಂಗಡಿಗಳಿಗೆ ಅಲಿಯೋದು, ಒಂಥರ ಭಿಕ್ಷುಕರ ಜೀವನ ಆಗಿರುತ್ತೆ ನಮ್ದು. ಅಲಿಯೋದು ಅಲಿಯೋದು ಅಲಿಯೋದು, ಭಿಕ್ಷೆ ಬೇಡೋದು, ಔಷಧಿಗಳನ್ನ ಆರೋಗ್ಯವನ್ನು ಭಿಕ್ಷೆ ಬೇಡೋದಕ್ಕೆ ನಾವು ಆ ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡ್ತಾ ಇರ್ತೇವೆ. ಅದರಿಂದ ಏನೂ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಆರೋಗ್ಯ ಜ್ಞಾನವನ್ನ ಪಡ್ಕೊಳ್ಬೇಕು. ಗಾಂಧೀಜಿಯವ್ರು ಹೇಳ್ತಾರೆ, health education is very important to build a healthy society ಅಂತ ಹೇಳಿ. ಅದಕ್ಕೆ ಎಲ್ಲರಿಗೂ ಕೂಡ ಆರೋಗ್ಯದ ಜ್ಞಾನವನ್ನ ಕೊಡ್ಲಿಕ್ಕಾಗಿ ನಾವು ಈ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಒಬ್ಬ ಭಿಕ್ಷುಕನಿಗೆ ಭಿಕ್ಷೆ ಹಾಕಿದ್ರೆ ಅವನ್ ಭಿಕ್ಷೆ ಬೇಡ್ತಾನೆ ಇರ್ತಾನೆ. ಅವನಿಗೆ ಸಂಪಾದನೆ ಮಾಡುವ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿಕೊಟ್ರೆ ಅವನೇ ನಾಲ್ಕು ಜನರಿಗೆ ಅನ್ನ ಹಾಕ್ತಾನೆ. ಹಾಗಾಗಿ ನಾವು ಇನ್ನು ಮೇಲೆ ಆರೋಗ್ಯದ ಭಿಕ್ಷೆಯನ್ನ ಆಸ್ಪತ್ರೆಗಳಲ್ಲಿ, ಔಷಧಿ ಅಂಗಡಿಗಳಲ್ಲಿ ಬೇಡೋದು ಬೇಡ. ನಾವೇ ನಾಲ್ಕು ಜನರಿಗೆ ಆರೋಗ್ಯವನ್ನ ಕೊಡ್ತಕ್ಕಂಥ ಜ್ಞಾನವನ್ನ ಪಡ್ಕೊಳ್ಳೋಣ. ನಾವು ಸ್ವಯಂ ಆರೋಗ್ಯವಂತವಾಗಿ ಬದುಕೋಣ. ಅಂತ ಆರೋಗ್ಯ ಜ್ಞಾನಕ್ಕಾಗಿ ತಾವು ಆ ಶಿಬಿರಕ್ಕೆ ತಪ್ಪದೇ ಭಾಗವಹಿಸಿ ತಮ್ಮ ಜೀವನವನ್ನ ಸುಖ, ಶಾಂತಿ, ನೆಮ್ಮದಿಯಿಂದ ಕಳಿಬೇಕು. ತಮ್ಮ ಕುಟುಂಬದ ಜೊತೆಗೆ ನೂರಾರು ವರ್ಷ ಆರೋಗ್ಯದಿಂದ ಬದುಕಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕಾಗಿ ತಾವೆಲ್ಲ ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಬನ್ನಿ, ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.